ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 13/12/24. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ ತಮ್ಮ ಲಕ್ಷ್ಯ ಬೊಕ್ಕ ಲಕ್ಷ್ಯದಾತ ಬಾಬನ ನೆನಪು ಮಲ್ಪುಲೆ. ಅಪಗ ದೈವಿ ಗುಣಕುಲು ಬತ್ತದು ಬುಡ್ಪುಂಡು. ಬೇತೆಕಲೆಗ್ ದುಃಖ ಕೊರ್ಪುನವು, ನಿಂದನೆ ಮಲ್ಪುನವು ಇಂದು ಮಾತಲ ಅಸುರಿ ಗುಣಕುಲಾದುಂಡು. ಪ್ರಶ್ನೆ: ಬಾಬಾಗ ನಿಕುಲು ಜೋಕುಲ್ನೊಟ್ಟಿಗೆ ಮಸ್ತ್ ಎಡ್ಡೆ ಪ್ರೀತಿ ಉಂಡು ಪನ್ಪುನೆಕ್ ಚಿಹ್ನೆದಾದುಂಡು? ಉತ್ತರ: ಬಾಬರ್ದು ವಾ ಮಧುರಾತಿ ಮಧುರ ಶಿಕ್ಷಣಲು ತಿಕ್ಕುಂಡು ಈ ಶಿಕ್ಷಣನು ಕೊರ್ಪುನನೆ ಆರ್ನ ಅತ್ಯುನ್ನತ ಚಿಹ್ನೆಯಾದುಂಡು. ಬಾಬನ ಸುರುತ ಶಿಕ್ಷಣವಾದುಂಡು ಮಧುರ ಜೋಕುಲೆ ಶ್ರೀಮತನು ಬುಡ್ದು ಒವ್ವೆ ಉಲ್ಟಾ ಸುಲ್ಟಾ ಕೆಲಸನು ಮಲ್ಪೊಡ್ಚಿ. ನಿಕುಲು ವಿದ್ಯಾರ್ಥಿಯಾದುಲ್ಲರು ಐರ್ದವರ ನಿಕುಲು ಏಪಲ ಕಾನೂನು ದೆತೊನ್ರೆ ಬಲ್ಲಿ. ನಿಕುಲು ತಮ್ಮ ಬಾಯಿರ್ದು ಸದಾ ರತ್ನೊಲೆನೆ ಪಿದೈ ಪಾಡ್ದು ಪಾಡ್ಲೆ, ಕಲ್ಲುನು ಅತ್ತು. ಓಂ ಶಾಂತಿ. ಬಾಬಾ ಜೋಕ್ಲೆಗ್ ತೆರಿಪವೆರ್ ಇತ್ತೆ ಈ ಲಕ್ಷ್ಮೀನಾರಾಯಣರಂತೂ ಮಸ್ತ್ ಎಡ್ಡೆ ತೂವೊಂದುಲ್ಲೆರು. ಇಂದು ಗುರಿ ಉದ್ದೇಶವಾದುಂಡು ಪಂಡ ನಿಕುಲು ಈ ಮನೆತನದಕ್ಲಾದುಲ್ಲರು. ಏತೊಂಜಿ ರಾತ್ರಿ ಪಗೆಲಿದ ಅಂತರ ಉಂಡು. ಆಯ್ನೆರ್ದವರ ಗಡಿ ಗಡಿ ಮೆರೆನು ಮೊಕ್ಲೆನು ತೂವೊಂದುಪ್ಪೊಡು. ಎಂಕುಲು ಈ ರೀತಿ ಆವೊಡು ಪಂದ್ ಚಿಂತನೆ ಮಲ್ಪೊಡಾಪುಂಡು. ಮೊಕಲ್ನ ಮಹಿಮೆನಂತೂ ಮಸ್ತ್ ಎಡ್ಡೆ ತೆರಿಯೊಂದರು. ಈ ಚಿತ್ರನು ಕಿಸೆಟ್ ದೀವೊನ್ನೆರ್ದವರ ಖುಷಿ ಉಪ್ಪುಂಡು. ಉಲೈಗ್ ವಾ ದ್ವಂದ್ವ ಉಪ್ಪುಂಡು ಅವು ಉಪ್ಪೆರೆ ಬಲ್ಲಿ. ಇಂದೆಕ್ ದೇಹಾಭಿಮಾನ ಪಂದ್ ಪನೊಡಾಪುಂಡು. ದೇಹಿ ಅಭಿಮಾನಿಯಾಲೆ ಈ ಲಕ್ಷ್ಮೀನಾರಾಯಣರನ್ನು ತೂವೊಂದುಪ್ಪರಂದಿತ್ತಂಡ ಎಂಕುಲು ಈ ರೀತಿ ಆವೊಂದುಲ್ಲ ಪಂದ್ ತೆರಿವರು. ಆಯ್ನೆರ್ದವರ ಅವಶ್ಯವಾದ ಮೊಕುಲೇನು ತೂವೊಂದುಪ್ಪೊಡಾಪುಂಡು. ಬಾಬಾ ತೆರಿಪವೆರು ಜೋಕುಲೆ ನಿಕುಲೆ ಈ ರೀತಿ ಆವಡಾಪುಂಡು. ಮಧ್ಯಾಜಿ ಭವ ಮೊಕ್ಲೇನು ತೂಲೆ ನೆನಪು ಮಲ್ಪುಲೆ. ಒಂಜಿ ದೃಷ್ಟಾಂತನು ತೆರಿಪವೆರು. ಯಾನು ಕೋನಾದುಲ್ಲೆ ಕೋನಾದುಲ್ಲೆ ಪಂದು ಆಲೋಚನೆ ಮಲ್ತೇರು. ಇಂಚ ಆಲೋಚನೆ ಮಲ್ತೊಂದು ಅಕ್ಲೆನ ಕೋನ ಪಂದೇ ತೆರಿಯೊನ್ರೆ ಸುರು ಮಲ್ತೇರು. ಎಂಕು ಕೊಂಬುಂಡು ಎಂಕು ಪಿದೈ ಬರ್ರೆ ಆಪುಜಿ ಪಂದು ತೆರಿಯರೆ ಸುರು ಮಲ್ತೇರು. ಆಯ್ನೆರ್ದವರ ನಿಕ್ಲೆ ತೆರಿದು ನಿಂದು ಎಂಕ್ಲ ಗುರಿ ಉದ್ದೇಶವಾದುಂಡು. ಎಂಕುಲು ಈ ರೀತಿ ಆವಡಾಪುಂಡು. ಅಂಡ ಎಂಚಾಪರ್ ಬಾಬನ ನೆನಪುಡ್ದು ಪ್ರತಿವರ್ಲ ನಿಕುಲ್ನೊಟ್ಟಿಗೆ ಕೇನೊಲ್ಲೆ ಅವಶ್ಯವಾದ ಎಂಕುಲು ಮೇರೇನು ಮೊಕುಲೇನು ತೂದು ಬಾಬನ ನೆನಪು ಮಲ್ತೊಂದುಲ್ಲೇನೆ. ನಿಕುಲಂತೂ ತೆರಿವಂದರು ಬಾಬಾ ಎಂಕ್ಲೆನ ದೇವತೆಯಾದ ಮಲ್ಪುವೆರು. ಆಯ್ದವರ ಏತು ಸಾಧ್ಯನೋ ಆತ ಬಾಬನ ನೆನಪು ಮಲ್ಪೊಡು. ಇನ್ನೇನಂತೂ ಬಾಬಾ ತೆರಿಪವೆರು. ಜೋಕ್ಲೆಗ್ ನಿರಂತರ ನೆನಪುಪ್ಪೆರೆ ಸಾಧ್ಯ ಇಜ್ಜಾಂಡ ಪುರುಷಾರ್ಥ ಮಲ್ಪೊಡು. ಭಲೆ ಗೃಹಸ್ಥ ವ್ಯವಹಾರದ ಕಾರ್ಯವನ್ನು ಮಲ್ತೊಂದು ಮೊಕ್ಲೇನು ನೆನಪು ಮಲ್ತಡ ಬಾಬಾನ ನೆನಪು ಅವಶ್ಯವಾದ ಬರ್ಪುಂಡು. ಬಾಬನ ನೆನಪು ಮಲ್ತಡ ಅವಶ್ಯವಾದ ಮೊಕಲ್ನ ನೆನಪು ಬರ್ಪುಂಡು. ಎಂಕುಲು ಈ ರೀತಿ ಅವಡಾಪುಂಡು ಪಂದು ಇಡೀ ದಿನ ಇಂದುವೆ ಗುಂಗುಡುಪ್ಪಡು. ಅಪಗ ಪರಸ್ಪರ ಒರಿ ನನ್ನೊರಿಯನು ಏಪಲ ನಿಂದನೆ ಮಲ್ಪುಜೆರು. ಮೊಕುಲು ಇಂಚೊಲ್ಲೆರು ಮೊಕುಲು ಅಂಚೊಲ್ಲೆರು ಈ ಪಾತೆರೊಡು ಏರು ಸುರು ಮಲ್ಪೆರು ಅಕುಲು ಶ್ರೇಷ್ಠ ಪದವಿನ ಪಡೆಯರು ಸಾಧ್ಯ ಇಜ್ಜಿ. ಅಂಚನೆ ಒರಿದು ಉಡುಪೆರು. ಏತ್ ಸಹಜ ಮಲ್ತು ತೆರಿಪದು ಕೊರಡಾಪುಂಡು. ಮೊಕ್ಲೆನ್ ನೆನಪು ಮಲ್ಪುಲೆ, ಬಾಬನ್ ನೆನಪು ಮಲ್ಪುಲೆ. ಅಪಗ ನಿಕುಲು ಈ ರೀತಿಯಾದ್ ಬುಡುಪರು. ಮುಲ್ಪಂತು ನಿಕುಲು ಎದುರುಡು ಕುಲ್ದರು ಮಾತೆರ್ನ ಇಲ್ಲಲು ಈ ಲಕ್ಷ್ಮೀನಾರಾಯಣರ ಚಿತ್ರ ಖಂಡಿತ ಉಪ್ಪುಂಡು. ಏತ್ ಅಕ್ಯುರೇಟ್ ಚಿತ್ರ ಉಂಡು. ಮೊಕ್ಲೆನ್ ನೆನಪು ಮಲ್ತರಡ ಬಾಬನ ನೆನಪು ಬರ್ಪುಂಡು. ಇಡೀ ದಿನ ಬೇತೆ ಪಾತೆರದ ಬದಲು ಇಂದೇನೆ ತೆರಿಪವೆರು. ಮೊಕ್ಲು ಇಂಚೊಲ್ಲೆರು ಅಂಚೊಲ್ಲೆರು ಪಂದ್ ಬೇತೆಕ್ಲೆನ ನಿಂದನೆ ಮಲ್ಪೆರೆಗ್ ದುರ್ವಿಧ ಪಂಡ ದ್ವಂದ್ವ ಪಂದ್ ಪನೊಡಾಪುಂಡು. ನಿಕುಲು ತಮ್ಮ ಬುದ್ಧಿನ ದೈವೀ ಬುದ್ಧಿಯಾದ್ ಮಲ್ತೊನಡಾಪುಂಡು. ಬೇತೆಕ್ಲೆಗ್ ದುಃಖ ಕೊರ್ಪುನವು, ನಿಂದನೆ ಮಲ್ಪುನವು, ಚಂಚಲೆ ಮಲ್ಪುನ ಸ್ವಭಾವ ಉಪ್ಪೆರೆ ಬಲ್ಲಿ. ಇಂದೆಟಂತೂ ಅರ್ಧಕಲ್ಪ ಇತ್ತರು. ಇತ್ತೆ ನಿಕುಲು ಜೋಕುಲೆಗ್ ಏತ್ ಮಧುರ ಶಿಕ್ಷಣ ತಿಕ್ಕುದುಂಡು. ಇಂದೆರ್ದಲ ಶ್ರೇಷ್ಠ ಪ್ರೀತಿ ಬೇತೆ ಏರೆರ್ದಲ ತಿಕ್ಕುಜಿ. ಒವ್ವೇ ಶ್ರೀಮತಕ್ಕೂ ವಿರುದ್ಧವಾದ ಉಲ್ಟಾ ಸುಲ್ಟಾ ಕೆಲಸನು ಮಲ್ಪೆರೆ ಬಲ್ಲಿ. ಬಾಬಾ ಧ್ಯಾನಗಾದಲ ಆದೇಶ ಕೊರ್ಪೆರು, ಕೇವಲ ಭೋಗನು ಸ್ವೀಕಾರ ಮಲ್ಪದು ಬತ್ತು ಬುಡ್ಲೆ. ವೈಕುಂಠೊಡು ಪೋದು ರಾಸ ವಿಲಾಸನು ಮಲ್ಪುಲೆ ಪಂದ್ ಪನ್ಪುಜಿ. ಇತ್ತೆ ಧ್ಯಾನೊಡು ಪೋಪರಂದಿತ್ತುಂಡ ಬಾಬನ ಪ್ರವೇಶತೆಯಾದ ಆಂದ್ ಪಂದ್ ಅರ್ಥ. ಸಾರಿ, ಇತ್ತೆ ಧ್ಯಾನೊಡು ಪೋಪರ್ ಪಂದಿತ್ತುಂಡ ಮಾಯದ ಪ್ರವೇಶತೆ ಆನಂದ್ ಅರ್ಥ. ಪತಿತಾದ ಮಲ್ಪುನವು ಮಾಯದ ನಂಬರ್ 1 ಕರ್ತವ್ಯವಾದುಂಡು. ನಿಯಮಗ್ ವಿರುದ್ಧವಾಯಿನ ಚಲನೆರ್ದ್ ಮಸ್ತ್ ನಷ್ಟ ಆಪುಂಡು. ಬೊಕ್ಕ ಒಂಜಿ ವೇಳೆ ನಿಕ್ಲೆನ್ ಸಂಭಾಲನೆ ಮಲ್ಪನಂದೆತ್ತುಂಡ ಕಠಿಣ ಶಿಕ್ಷಣ ಅನುಭವಿಸುನ ಸಾಧ್ಯತೆ ಉಂಡು. ಬಾಬನ ಜೊತೆ ಜೊತೆ ಧರ್ಮರಾಜೆಲ ಉಲ್ಲೆರ್. ಆರ್ನ ಕೈತಲ್ ಮಾತ ಲೆಕ್ಕಲ ಉಪ್ಪುಂಡು. ರಾವಣನ ಜೈಲ್ಡ್ ಏತೊಂಜಿ ವರ್ಷದ ಕಾಲ ಶಿಕ್ಷೆನ ಅನುಭವಿಸಿದರು. ಪೊಸ ಪ್ರಪಂಚಡು ಏತ್ ಅಪಾರ ಸುಖ ಉಂಡು. ಇತ್ತೆ ಬಾಬಾ ತೆರಿಪೆರು ಬೊಕ್ಕ ಮಾತ ಪಾತೆರನು ಮರತದು ಒರಿ ಬಾಬನು ನೆನಪು ಮಲ್ಪುಲೆ. ಬೊಕ್ಕ ಮಾತ ದ್ವಂದ್ವನು ದೆತ್ತು ಬುಡ್ಲೆ. ವಿಕಾರುಡು ಏರು ದೆತ್ತೊಂದು ಪೋಪೆರು ಮಾಯಾ ಭೂತ ನಿಕಲ್ನ ಗುರಿ ಉದ್ದೇಶನೇ ಶ್ರೇಷ್ಠವಾದ ಉಪ್ಪುನಾದುಂಡು. ರಾಜ ಯೋಗತ್ತೆ ಬಾಬನು ನೆನಪು ಮಲ್ಪುನೆರ್ದವರ ಈ ಆಸ್ತಿ ತಿಕ್ಕುಂಡು. ಆಯ್ನೆರ್ದವರ ಈ ವ್ಯವಹಾರಡು ಸುರು ಮಲ್ಪೊಡು. ಉಳೈದ ಕೊಳಕು ಹಾಳುನು ಮಾತೆಲ್ಲ ದೆತ್ತದು ಮಾಯದ ಪರಾಕಾಷ್ಠೆತಲ ಮಸ್ತ್ ಕಠಿಣವಾದುಂಡು. ಆಂಡ ಐನ್ ದೂರ ಮಲ್ತೊಂದು ಉಪ್ಪೊಡಾಪುಂಡು. ಏತ್ ಸಾಧ್ಯನೋ ಆತ್ ನೆನಪುದ ಯಾತ್ರೆಡ್ ಉಪ್ಪೊಡಾಪುಂಡು. ಇತ್ತೆ ಅಂತೂ ನಿರಂತರ ನೆನಪುಡು ಉಪ್ಪೆರೆ ಸಾಧ್ಯ ಇಜ್ಜಿ. ಕಡೆಕ್ ನಿರಂತರತೆ ಮುಟ್ಟಗಲ ಬರ್ಪರು. ಅಪಗನೆ ಶ್ರೇಷ್ಠ ಪದವಿನ ಪಡೆಪರು. ಒಂಜಿ ವೇಳೆ ಉಲೈಗ್ ದ್ವಂದ್ವ ಅತ್ತಂಡ ಹಾಲು ವಿಚಾರಲು ಇತ್ತಂಡ ಶ್ರೇಷ್ಠ ಪದವಿ ತಿಕ್ಕೆರೆ ಸಾಧ್ಯ ಇಜ್ಜಿ. ಮಾಯೆಗ್ ವಶ ಆದೇ ಸೋಲುನು ಅನುಭವಿಸುವೆರು. ಬಾಬಾ ತೆರಿಪೆರು ಜೋಕುಲೆ ಹಾಲು ಕೆಲಸರ್ದು ಸೋಲುನು ಅನುಭವಿಸೊಚ್ಚಿ. ಬೇತೆಕ್ಲೆನ ನಿಂದನೆ ಮಲ್ತರಡ ನಿಕಲ್ನ ದುರ್ಗತಿ ಆಪುಂಡು. ಇತ್ತೆ ಸದ್ಗತಿ ಆವೊಡು ಪಂದಿತ್ತುಂಡ ಹಾಲ್ ಕರ್ಮನು ಮಲ್ಪೊರ್ಚಿ. ಬಾಬಾ ತೂಪೆರ್ ಮಾಯೆ ನಾಲಿ ಮುಟ್ಟಲ ನಿಂಗುದು ಬುಡ್ಪುಂಡು. ಇಂದು ತೆರಿಯುನನೆ ಇಜ್ಜಿ. ಎಂಕುಲು ಮಸ್ತ್ ಎಡ್ಡೆ ನಡತೊಂದು ಇತ್ತ ಪಂದ್ ತಮ್ಮ ನಿಕ್ಲೆನ್ ತೆರಿವರು. ಆಂಡ ಇಜ್ಜಿ. ಬಾಬಾ ತೆರಿಪೇರು ಮನಸ ವಾಚ ಕರ್ಮನ ಬಾಯಿರ್ದ್ ರತ್ನೊಲೇ ಬರೊಡು. ಹಾಲು ಪಾತೆರುನವು ಕಲ್ಲಾದುಂಡು. ಇತ್ತೆ ನಿಕುಲು ಕಲ್ಲು ಬುದ್ಧಿರ್ದ್ ಪಾರಸ ಬುದ್ಧಿದಕುಲು ಪಂದ್ ಏಪಲ ಬಾಯಿರ್ದ್ ಕಲ್ಲುನು ಪಾಡ್ರೆ ಬಲ್ಲಿ ಅತ್ತಂಡ ಕಲ್ಲುಲು ಬರ್ರೆ ಬಲ್ಲಿ. ಬಾಬಂತು ತೆರಿಪಾವರಪುಂಡು. ಮಾತ ಜೋಕ್ಲೆಗ್ ತೆರಿಪಾವನವು ಬಾಬನ ಅಧಿಕಾರವಾದುಂಡು. ಪರಸ್ಪರ ಸಹೋದರರು ಸಹೋದರರಿಗೆ ಎಚ್ಚರಿಕೆ ಕೊರ್ಪುನತ್ ಶಿಕ್ಷಣ ಕೆಲಸವಾದುಂಡು. ಶಿಕ್ಷಕನ ಕೆಲಸವಾದುಂಡು ಶಿಕ್ಷಣ ಕೊರ್ಪುನವು. ಆರು ಎಂಚಿನ ಬೋಡಾಂಡಲ ಪನೊಲಿ. ಆಯ್ನೆರ್ದವರ ವಿದ್ಯಾರ್ಥಿಲು ಏಪಲ ತಮ್ಮ ಕೈಟ್ ಕಾನೂನು ದೆತೊನ್ರೆ ಬಲ್ಲಿ. ನಿಕುಲು ವಿದ್ಯಾರ್ಥಿ ಆದುಲ್ಲರತೆ ಅಪ್ಪಲ ತೆರಿಪಾವಲಿ ಆದುಂಡು. ಜೋಕ್ಲೆಗ್ ಬಾಬನ ಸಂದೇಶ ತಿಕ್ಕುಂಡು. ಒರಿ ಬಾಬನ ನೆನಪು ಮಲ್ಪುಲೆ ಇತ್ತೆ ನಿಕುಲ ಅದೃಷ್ಟ ದೆತ್ತುದುಂಡು. ಶ್ರೀಮತ ಲೆಕ್ಕ ನಡಪಂದೆ ಉಪ್ಪುನೆರ್ದವರ ನಿಕುಲ ಅದೃಷ್ಟ ಹಾಳಾದುಪ್ಪುಂಡು. ಕೂಡ ಮಸ್ತ್ ಪಶ್ಚಾತ್ತಾಪ ಪಡೆಯೊಡಾಪುಂಡು. ಬಾಬನ ಶ್ರೀಮತದ ಅನುಸಾರ ನಡಪಂದೆ ಉಪ್ಪುನೆರ್ದವರ ಒಂಜಕ್ಕಾದ ಶಿಕ್ಷೆನು ಅನುಭವಿಸೋಡಾಪುಂಡು. ರಡ್ಡನೇದಾದ ಪದವಿಲ ಭ್ರಷ್ಟ ಆದುಪ್ಪುಂಡು. ಇಂದು ಜನ್ಮ ಜನ್ಮಾಂತರ ಕಲ್ಪ ಕಲ್ಪಾಂತರದ ಗೊಬ್ಬು ಆದುಂಡು. ಬಾಬನೆ ಬತ್ತದು ಓದವಿರು. ಆಯ್ನೆರ್ದವರ ಬುದ್ಧಿಡುಪ್ಪುಡು ಬಾಬಾ ಎಂಕ್ಲ ಶಿಕ್ಷಕಾದುಲ್ಲೆರು ಬೆರ್ದಿ ಹೊಸ ಜ್ಞಾನ ತಿಕ್ಕೊಂಡು. ನಿಕ್ಲೆನ ಆತ್ಮ ಪಂದು ತೆರಿಲೆ. ಆತ್ಮಲು ಬೊಕ್ಕ ಪರಮಾತ್ಮನ ಮೇಳ ಪಂದು ಪನುಡಾಪುಂಡತ್ತೆ. 5000 ವರ್ಷರ್ದು ಬೊಕ್ಕ ಕೂಡ ಮಿಲನ ಮಲ್ಪುವ. ಆಯ್ನೆರ್ದವರ ಮುಲ್ಪ ಏತ್ ಆಸ್ತಿನ ದೆತೊನಡಾಪುಂಡೋ ಆತ್ ದೆತೊನರೆ ಸಾಧ್ಯ. ಇಜ್ಜಿ ಪಂದಿತ್ತಂಡ ಮಸ್ತ್ ಮಸ್ತ್ ಪಶ್ಚಾತ್ತಾಪ ಪಡೆಪರು. ಬೊಕ್ಕ ಬುಳಿಪರು. ಮಾತಲ ಸಾಕ್ಷಾತ್ಕಾರ ಆಪುಂಡು. ಎಂಚ ಶಾಲೆಡ್ ಜೋಕುಲು ಒಂಜಿ ತರಗತಿಡ್ ನನೊಂಜಿ ತರಗತಿಗೆ ವರ್ಗಾಯಿತ ಆನಗ ಕಡೆಟ್ ಕುಲ್ಲುನಕಲೆನ್ಲ ಮಾತೆರ್ಲ ತೂಪೆರು. ಅಂಚೆನೆ ಮುಲ್ಪಲ ಸಹ ವರ್ಗಾಯಿತ ಆದುಪ್ಪೆರು. ನಿಕ್ಲೆ ತೆರಿದನು ಮುಲ್ಪ ಶರೀರನು ಬುಡ್ದು ಪೋಯೆರ್ಡ ಸತ್ಯಯುಗಟು ರಾಜಕುಮಾರ ರಾಜಕುಮಾರಿಯರ್ನ ಕಾಲೇಜಿಡ್ ಭಾಷೆನು ಕಲ್ಪುವ. ಮುಲ್ಪದ ಭಾಷೆನು ಮಾತೆರ್ಲ ಓದೊಡಾಪುಂಡು. ಮಾತೃಭಾಷೆಯಾದುಂಡು. ಮಸ್ತ್ ಜಂಟು ಪೂರ್ಣ ಜ್ಞಾನ ಇಜ್ಜಿ ಪಂಡ ಕೂಡ ನಿಯಮಿತವಾದ ಓದುನ್ಲ ಇಜ್ಜಿ. ಒಂಜಿ ರಡ್ಡು ಸರಿ ತಪ್ಪಾಂಡ ನಿತ್ಯಲ ಮುರುಳಿನ ತಪ್ಪವನ ಹವ್ಯಾಸ ಆದ್ ಬುಡ್ಪುಂಡು. ಮಾಯದ ಶಿಷ್ಯರ್ನ ಸಂಘವಾದುಂಡು. ಶಿವಬಾಬನ ಶಿಷ್ಯರು ಕೆಲವರೇ ಉಲ್ಲೆರು. ಒರಿನಕುಲು ಮಾತೆಲ ಮಾಯದ ಶಿಷ್ಯ ಆದುಲ್ಲೆರು. ನಿಕುಲು ಶಿವಬಾಬನ ಶಿಷ್ಯ ಆದುಲ್ಲೆರು ಪಂದಿತ್ತಂಡ ಮಾಯೆಗ್ ಸಹನೆ ಮಲ್ಪಡಾಪುಜಿ. ಆಯ್ನೆರ್ದವರ ನಿಕುಲೆನ್ ಮಸ್ತ್ ರಕ್ಷಣೆ ಮಲ್ತೊನೊಡು. ಪತಿತ ಕೊಳಕು ಮನುಷ್ಯರಿರ್ದು ಮಸ್ತ್ ಸಂಭಾಲನೆ ಮಲ್ಪೊಡು. ಹಂಸಲು ಬೊಕ್ಕ ಕೊಕ್ಕರೆಲು ಉಲ್ಲೆರತ್ತೆ. ಬಾಬಾ ರಾತ್ರಿಡ್ಲ ಸಹ ಶಿಕ್ಷಣನು ಕೊರ್ತೆರು. ಇಡೀ ದಿನೊಟು ಏರಾಂಡಲೊರೇನ ನಿಂದನೆ ಮಲ್ಪಂದೆ ಉಪ್ಪುನಂಚೆಜ್ಜಿ. ಅಕಲ ಚಿಂತನೆ ಮಲ್ಪೆರೆಗ್ ದೈವಿ ಗುಣಕುಲು ಪಂದು ಪನ್ಪುಜೆರು. ದೇವತೆಲು ಇಂಚಿನ ಕೆಲಸ ಮಲ್ಪುಜೆರು. ಬಾಬಾ ತೆರಿಪೆರು ಬಾಬಾ ಬೊಕ ಆಸ್ತಿನ ನೆನಪು ಮಲ್ಪುಲೆ ಪಂದು ಆಂಡಲ ಸಹ ನಿಂದನೆ ಮಲ್ತೊಂದುಪ್ಪೆರು. ಜನ್ಮ ಜನ್ಮಾಂತರೊಡ್ದು ನಿಂದನೆ ಮಲ್ತೊಂದು ಬೈದರು. ಉಲೈಗ್ ದ್ವಂದ್ವ ಉಪ್ಪುಂಡು. ಇಂದು ಸಹ ಉಳೈದ ಘರ್ಷಣೆಯಾದುಂಡು. ಪೊಕ್ಕಡೆ ನಿಕುಲೆನ್ ಕೊಲೆ ಮಲ್ತೊನುವರ್. ಮಸ್ತ್ ಜನಕ್ಕೂ ನಷ್ಟ ಉಂಡಾಪುಂಡು. ಏರ್ ಎಂಚ ಉಪ್ಪಡ್ ನಿಕಲ್ನ ದಾದ ಪೋಪುಂಡು. ಮಾತೆರ್ನಲ ಸಹಾಯಕ ಒರಿ ಬಾಬಾ ಆದುಲ್ಲೆರ್. ಇತ್ತೆಂತು ಶ್ರೀಮತದ ಲೆಕ್ಕ ನಡಪೊಡಾಪುಂಡು. ಮನುಷ್ಯ ಮತ ಮಸ್ತ್ ಕೊಳಕಾದ್ ಮಲ್ಪುಂಡು. ಪರಸ್ಪರ ಒರಿ ನನೊರಿಯನ ನಿಂದನೆ ಮಲ್ತೊಂದುಪ್ಪೆರ್. ನಿಂದನೆ ಮಲ್ಪುನವು ಮಾಯಾಭೂತವಾದುಂಡು. ಇಂದು ಪತಿತ ಪ್ರಪಂಚವಾದುಂಡು. ಎಂಕುಲು ಇತ್ತೆ ಪತಿತೆರ್ದ್ ಪಾವನ ಆವೊಂದುಲ್ಲ ಪಂದ್ ನಿಕುಲು ತೆರಿಯೊನುವರ್. ಐರ್ದವರ ಈ ಅವಗುಣ ಮಾತಲ ಹಾಳಾದುಂಡು ತೆರಿಪಾವೊಡಾಪುಂಡು. ಇನಿರ್ದ್ ಏಪಲ ಸಹ ಇಂಚಿನ ಕರ್ಮ ಮಲ್ಪುಜ ಪಂದ್ ತಮ್ಮ ಕೆಬಿಟ್ ಪತೊನೊಡು. ಒಂಜಿ ವೇಳೆ ಇಂಚಿನನೇ ತೂಪರ್ ಪಂದಿತ್ತುಂಡಲ ಬಾಬಾಗ್ ತೆರಿಪಾವೊಡು. ನಿಕಲ್ನ ದಾದ ಪೋಪುಂಡು. ನಿಕುಲು ಒರಿ ನನೊರಿಯನ ನಿಂದನೆನ್ ದಾಯೆಗ್ ಮಲ್ಪುವರ್. ಬಾಬಾ ಮಾತೆರ್ನಲ ಕೇನುವೆರತ್ತೆ. ಬಾಬಾ ಮೇರ್ನ ಕೆಬಿಕುಲು ಬೊಕ್ಕ ಕಣ್ಣುಲೆನ್ ಆಧಾರವಾದ್ ದೆತೊಂದೆರತ್ತೆ. ಮೇರ್ನ ಮೂಲಕ ಬಾಬಲ ತೂಪೆರು ಬೊಕ್ಕ ಈ ದಾದಲ ತೂಪೆರು. ವಾತಾವರಣ ಬೊಕ್ಕ ಕೆಲವೆರ್ನ ಚಲನೆ ಅಂತೂ ಮಸ್ತ್ ವಿರುದ್ಧವಾದ್ ನಡಪುಂಡು. ಏರೆಗ್ ಅಪ್ಪ ಉಪ್ಪುಜೆರೋ ಅಕ್ಲೆಗ್ ಅನಾಥೆರು ಪಂದ್ ತೆರಿಪಾವೊಡಾಪುಂಡು. ಅಕುಲು ತಮ್ಮ ಬಾಬಾನು ತೆರಿಯೊಂದಿಜೆರ್, ನೆನಪುಲ ಮಲ್ಪುಜೆರ್. ಸುಧಾರಣೆ ಆಪುನ ಬದಲು ನಲ್ಲ ಹಾಳಾಪೆರು. ಇಂದೆರ್ದ್ ತಮ್ಮ ಪದವಿನೇ ಕಳೆಯೊನುವೆರ್. ಶ್ರೀಮತದ ಲೆಕ್ಕ ನಡಪಂದೆ ಇತ್ತುಂಡ ಅಕುಲು ಮಲ್ಲಕುಲು ಅತ್ತಂದಿನ ಅನಾಥರಾದುಲ್ಲೆರ್. ಪಂಡ ಮಲ್ಲಕುಲು ಇಜ್ಜಂದಿನ ಅನಾಥರಾದುಲ್ಲೆರ್. ಅಪ್ಪ ಅಮ್ಮನ ಶ್ರೀಮತ ಲೆಕ್ಕ ನಡಪುಜೆರ್. ತ್ವಮೇವ ಮಾತಶ್ಚ ಪಿತಾ ಬಂಧು ಇಂಚಿನ ಆಪೆರ್. ಆಂಡ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಇಜ್ಜಂದೆ ಇತ್ತಂಡ ಕುಡ ಅಪ್ಪೆ ಒಲ್ಪ ಉಪ್ಪೆರ್. ಈತ್ ಬುದ್ಧಿ ಇಜ್ಜಿ. ಮಾಯದ ಬುದ್ಧಿನ್ ಒರಾನೆ ತಿರ್ಗದ್ ಬುಡ್ಪುಂಡು. ಬೇಹದ್ದುದ ಬಾಬನ ಆಜ್ಞೆನ್ ಪಾಲಿಸಾವಂದೆ ಇತ್ತಂಡ ಶಿಕ್ಷೆ ತಿಕ್ಕುಂಡು. ಒಂತೆಲ ಸದ್ಗತಿ ಆಪುಜಿ. ಬಾಬಾ ತೂಯೆರ್ಡ ಮೊಕಲ್ನ ಗತಿ ಎಂಚಿನಾಪುಂಡು ಪಂದ್ ಪನ್ಪೆರತ್ತೆ. ಮೊಕುಲು ಎಕ್ಕದ ಪೂವಾದುಲ್ಲೆರ್. ಮೊಕಲೆನ್ ಏರ್ಲ ಇಷ್ಟ ಮಲ್ಪುಜೆರ್. ಐರ್ದಾವರ ಸುಧಾರಣೆ ಆವಡತ್ತೆ. ಇಜ್ಜಂದೆ ಇತ್ತಂಡ ಪದವಿ ಭ್ರಷ್ಟ ಆದ್ ಬುಡ್ಪೆರ್. ಜನ್ಮ ಜನ್ಮಾಂತರಗಾದ್ ನಷ್ಟ ಆದುಪ್ಪುಂಡು. ಆಂಡ ದೇಹಾಭಿಮಾನಿಲ್ನ ಬುದ್ಧಿಡ್ ಕುಲ್ಲುನನೇ ಇಜ್ಜಿ. ಆತ್ಮಾಭಿಮಾನಿಲೇ ಬಾಬನೊಟ್ಟಿಗೆ ಪ್ರೀತಿ ದೀಯರೆ ಸಾಧ್ಯ. ಬಲಿಹಾರಿ ಆದುಪ್ಪುನವು ಚಿಕ್ಕಮ್ಮನ ಇಲ್ಲದ ಲೆಕ್ಕ ಅತ್ತ್. ಮಲ್ಲ ಮಲ್ಲ ವ್ಯಕ್ತಿಲು ಬಲಿಹಾರಿ ಆಯೆರೆ ಸಾಧ್ಯ ಇಜ್ಜಿ. ಅಕುಲು ಬಲಿಹಾರಿದ ಅರ್ಥನು ತೆರಿಯೊಂದಿಜೆರ್. ಅಕ್ಲೆಗ್ ಬಲಿಹಾರಿ ಆಪುನೆಟ್ ಹೃದಯ ವಿದೀರ್ಣ ಆಪುಂಡು. ಮಸ್ತ್ ಜನ ಬಂಧನ ಮುಕ್ತೆರ್ ಉಲ್ಲೆರ್. ಜೋಕುಲು ಇಂಚಿನಕುಲು ಏರ್ಲ ಇಜ್ಜೆರ್. ಬಾಬಾ ಈರ್ ಎನ್ನ ಸರ್ವಸ್ವ ಆದುಲ್ಲರ್ ಪಂದ್ ಪನ್ಪೆರ್. ಇಂಚ ಕೇವಲ ಬಾಯಿರ್ದ್ ಪನ್ಪೆರ್ ಆಂಡ ಸತ್ಯವಾದ್ ಅತ್ತ್. ಬಾಬಾಗ್ಲ ಸಹ ಅಸತ್ಯನೇ ಪಂಡ್ದ್ ಬುಡ್ಪೆರ್. ಬಲಿಹಾರಿ ಆಪೆರಿಂದಿತ್ತಂಡ ತಮ್ಮ ಮಮತ್ವನು ದೆತ್ತ್ ಪಾಡೊಡು. ಇತ್ತೆಂತು ಅಂತಿಮ ಸಮಯವಾದುಂಡು ಪಂದಿತ್ತಂಡ ಶ್ರೀಮತ ಲೆಕ್ಕ ನಡಪೊಡಾಪುಂಡು. ತನ್ನ ಸಂಪತ್ತುರ್ದಲ ಸಹ ಮಮತ್ವ ಪಿದರ್ದ್ ಪೋಪುಂಡು. ಇಂಚ ಮಸ್ತ್ ಜನ ಬಂಧನ ಮುಕ್ತ ಆದುಲ್ಲೆರ್. ಶಿವಬಾಬನ ತನ್ನ ಸ್ವಂತ ಆದ್ ಮಲ್ತೊಂದೆರ್. ಎಂಚ ದತ್ತು ಮಲ್ತೊನುವೆರತ್ತೆ. ಮೊಕುಲು ಎಂಕಲ್ನ ಅಪ್ಪ ಶಿಕ್ಷಕ ಸದ್ಗುರುವಾದುಲ್ಲೆರ್. ಆರ್ನ ಪೂರ್ಣ ಆಸ್ತಿನ ಪಡೆಯರೆ ಎಂಕುಲು ಅರೆನ್ ತನ್ನ ಸ್ವಂತ ಆದ್ ಮಲ್ತೊಂದ. ಏರ್ ಜೋಕುಲಾದ್ ಬುಡ್ತೆರೋ ಅಕಲ್ನ ಮನೆತನೊಡು ಅವಶ್ಯವಾದ್ ಬರ್ಪೆರ್. ಆಂಡ ಐಟ್ ಪದವಿ ಪದವಿ ಏತುಂಡು? ಏತೊಂಜಿ ಜನ ದಾಸದಾಸಿಯರುಲ್ಲೆರ್. ಒರಿ ನನೊರಿಯನ ಮಿತ್ತ್ ಆಜ್ಞೆ ನಡಪವೆರ್. ದಾಸದಾಸಿಯರುಲ ನಂಬರ್ ವಾರ್ ಆಪೆರ್. ಶ್ರೀಮಂತ ಮನೆತನೊಡ್ಲ ಪಿದಯ್ದ ದಾಸದಾಸಿಯರಂತೂ ಉಲಯಿಗ್ ಬರ್ಪುಜೆರ್. ಏರ್ ಬಾಬನ ಜೋಕ್ಲಾದುಲ್ಲೆರೋ ಅಕುಲೇ ಆವೊಡಾಪುಂಡು. ಇಂಚಿಂಚಿನ ಜೋಕ್ಲುಲ್ಲೆರ್. ಕೆಲವೆರೆಡ್ಲ ಒಂಜಿ ಬಿಡುಗಾಸಿದಾತ್ ಬುದ್ಧಿ ಇಜ್ಜಿ. ಮಮ್ಮನ್ಲ ನೆನಪು ಮಲ್ಪುಲೆ. ಅಂಚನೆ ತನ್ನ ರಥನು ನೆನಪು ಮಲ್ಪುಲೆ ಪಂದ್ ಬಾಬಾ ಪನ್ಪುಜೆರ್. ಬಾಬಾ ತೆರಿಪಾವುನಿ ದಾದ ಪಂಡ ಎನನ್ ಒರಿಯನ್ ನೆನಪು ಮಲ್ಪುಲೆ. ದೇಹದ ಮಾತಾ ಬಂಧನನು ಬುರ್ದು ತನ್ನ ನಿಕ್ಲೆನ ಆತ್ಮ ಪಂದ್ ತೆರಿಲೆ. ಬಾಬಾ ತೆರಿಪಾವೆರ್ ಪ್ರೀತಿ ದೀವೊನೊಡು ಪಂದಿತ್ತುಂಡ ಒರಿಯನೊಟ್ಟಿಗೆ ದೀಲೆ. ಅಪಗ ದೋಣಿ ಪಾರಾಪುಂಡು. ಬಾಬನ ಆದೇಶದ ಲೆಕ್ಕ ನಡಪುಲೆ. ಮೋಹಾಜೀತ ರಾಜನ ಕತೆಲ ಉಂಡತ್ತೆ. ಸುರುತ ನಂಬರ್ಡ್ ಜೋಕ್ಲು ಉಪ್ಪೆರ್. ಜೋಕುಲಂತೂ ಆಸ್ತಿಗ್ ಮಾಲೀಕಾದುಪ್ಪೆರ್. ಸ್ತ್ರೀ ಅಂತೂ ಅರ್ಧಾಂಗಿಯಾದುಲ್ಲಲು. ಜೋಕುಲು ಪೂರ್ಣ ಮಾಲೀಕಾದ್ ಬುಡ್ಪೆರ್. ಐನೆರ್ದವರ ಬುದ್ಧಿ ಆ ಕಡೆ ಪಿದರ್ದು ಪೋಪುಂಡು. ಬಾಬನ ಇತ್ತೆ ಪೂರ್ಣ ಮಾಲೀಕಾದ್ ಮಲ್ತೊನುವರಂದಿತ್ತುಂಡ ಇಂದು ಮಾತೆಲ್ಲ ನಿಕ್ಲೆಗ್ ಕೊರ್ದು ಬುಡ್ಪೆರು. ಲೇವಾ ದೇವಿನ ಪಾತೆರನೆ ಇಜ್ಜಿಂದು ತಿಳುವಳಿಕೆದ ಪಾತೆರಾದುಂಡು. ಭಲೆ ನಿಕುಲು ಕೇನುವರ ಆಂಡ ಎಲ್ಲೆದ ದಿನನೇ ಮಾತಲ ಮರತು ಪೋಪುಂಡು. ಬುದ್ಧಿಡ್ ಇಜ್ಜಂದಿತ್ತುಂಡ ಬೇತೆಕ್ಲೆಗ್ ತೆರಿಪದು ಕೊರ್ಪರು. ಸಾರಿ, ಬುದ್ಧಿಡಿತ್ತುಂಡ ಬೇತೆಕ್ಲೆಗ್ ತೆರಿಪದು ಕೊರ್ಪರು. ಬಾಬನ ನೆನಪು ಮಲ್ಪುನೆರ್ದಾವರ ನಿಕುಲು ಸ್ವರ್ಗದ ಮಾಲೀಕ ಆದುಪ್ಪರು. ಇಂದು ಮಸ್ತ್ ಸಹಜವಾದುಂಡು. ಕೇವಲ ನಿಕುಲು ಬಾಯಿಡ್ದ್ ಪನೊಂದುಪ್ಪುಲೆ. ಗುರಿ ಉದ್ದೇಶನು ತೆರಿಪಾವೊಂದುಪ್ಪುಲೆ. ವಿಶಾಲ ಬುದ್ಧಿದಕುಲು ಮಸ್ತ್ ಬೇಗ ತೆರಿಯೊನ್ವೆರ್. ಅಂತ್ಯೊಡು ಈ ಚಿತ್ರ ಇಂಚಿನ ಮಾತಲ ಕೆಲಸಗ್ ಬರ್ಪುಂಡು. ಇಂದೆಟ್ ಪೂರ್ಣ ಜ್ಞಾನ ಜಿಂಜಿದನು ಲಕ್ಷ್ಮೀನಾರಾಯಣ ಬೊಕ್ಕ ರಾಧೆ ಕೃಷ್ಣರ ಸಂಬಂಧದಾದ ಇಂದೆನ್ ಏರ್ಲ ತೆರಿಯೊಂದಿಜ್ಜೆರ್. ಲಕ್ಷ್ಮೀನಾರಾಯಣೆರ್ ಅವಶ್ಯವಾದ ಅಲ್ಪಗು ರಾಜಕುಮಾರ ಕುಮಾರಿ ಆದುಪ್ಪೆರ್. ಬಿಕಾರಿರ್ದ್ ರಾಜಕುಮಾರರಾಪೆರತ್ತೆ. ಬಿಕಾರಿರ್ದ್ ರಾಜಕುಮಾರೆರ್ ಪಂದ್ ಪನ್ಪುಜೆರ್. ಪಂಡ ಬಿಕಾರಿರ್ದ್ ರಾಜ ಆಪೆ ಪಂದ್ ಪನ್ಪುಜೆರ್. ರಾಜಕುಮಾರರಾಯಿನ ಬೊಕ್ಕನೆ ರಾಜ ಆಪೆರ್. ಇತ್ತೆಂತು ಮಸ್ತ್ ಸಹಜವಾದುಂಡು. ಐನೆರ್ದಾವರ ಮಾಯೆ ಏರೆನಾಂಡಲ ಪತೊನುಂಡು. ಬೇತೆಕ್ಲೆನ ನಿಂದನೆ ಮಲ್ಪುನವು, ಗೇಲಿ ಮಲ್ಪುನವು ಇಂದು ಮಸ್ತ್ ಜನಕ್ ಅಭ್ಯಾಸ ಆದ್ ಬುಡ್ತುಂಡು. ಅಕ್ಲೆಗ್ ಬೊಕ್ಕ ಒವ್ವೇ ಕೆಲಸ ಉಪ್ಪುಜಿ. ಬಾಬನ ನೆನಪೇ ಮಲ್ಪುಜೆರ್. ಒರಿ ನನೊರಿಯನ ನಿಂದನೆ ಮಲ್ಪುನ ವ್ಯವಹಾರನೆ ಮಲ್ಪುವೆರ್. ಇಂದು ಮಾಯದ ಪಾಠವಾದುಂಡು. ಬಾಬನ ಪಾಠ ಅಂತೂ ಸಂಪೂರ್ಣ ನೇರವಾದುಂಡು. ಅಂತಿಮೊಡು ಈ ಸನ್ಯಾಸಿ ಇಂಚಿನಕುಲು ಜಾಗೃತ ಆಪೆರ್. ಜ್ಞಾನಲ ಸಹ ಈ ಬ್ರಹ್ಮಕುಮಾರ ಕುಮಾರಿಯರುಡುಂಡು ಪಂದ್ ಪನ್ಪೆರ್. ಕುಮಾರ ಕುಮಾರಿಯರಂತೂ ಪವಿತ್ರಾದ್ ಉಪ್ಪೆರ್. ಪ್ರಜಾಪಿತ ಬ್ರಹ್ಮನ ಜೋಕುಲಾದುಲ್ಲೆರ್. ಎಂಕ್ಲೆಡ ಒವ್ವೇ ಹಾಳು ವಿಚಾರಲು ಸಹ ಬರ್ರೆ ಬಲ್ಲಿ. ಕೆಲವರೆಗ್ ಇತ್ತೆಲ ಸಹ ಹಾಳು ವಿಚಾರಲು ಬರ್ಪುಂಡು. ಐರ್ದ್ ಬೊಕ್ಕ ಇಂದೆಕ್ ಪ್ರತಿಯಾದ ಶಿಕ್ಷೆಲ ಮಸ್ತ್ ಕಠಿಣವಾದುಂಡು. ಬಾಬಾ ಅಂತೂ ಮಸ್ತ್ ತೆರಿಪಾವೆರ್. ಆಂಡಲ ಸಹ ನಿಕಲ್ನ ಚಲನೆ ಸರಿ ಇಜ್ಜಂದಿತ್ತುಂಡ ಮುಲ್ಪ ಉಪ್ಪೆರೆ ಸಾಧ್ಯ ಉಪ್ಪುಜಿ. ಒಂತೆ ಶಿಕ್ಷೆನ್ ಕೊರೊಡಾಪುಂಡು. ನಿಕುಲು ಯೋಗ್ಯರತ್ತ್. ಬಾಬಾಗ್ ಮೋಸ ಮಲ್ಪುವರ್. ನಿಕುಲು ಬಾಬಾನ ನೆನಪು ಮಲ್ಪುಜರ್. ಸ್ಥಿತಿಲ ತಿರ್ತುಗ್ ಬತ್ತು ಬುಡ್ಪುಂಡು. ಸ್ಥಿತಿ ತಿರ್ತುಗ್ ಬರ್ಪುನನೇ ಶಿಕ್ಷೆಯಾದುಂಡು. ಶ್ರೀಮತಲೆಕ ನಡಪಂದೆ ಇತ್ತುಂಡ ಪದವಿ ಭ್ರಷ್ಟಾದ್ ಮಲ್ತೊನರು. ಬಾಬನ ಆದೇಶದ ಲೆಕ್ಕ ನಡಪಂದೆ ಇತ್ತುಂಡ ನಲ್ಲ ಭೂತ ಪ್ರವೇಶ ಆದುಪ್ಪುಂಡು. ಮಸ್ತ್ ಕಠಿಣ ಶಿಕ್ಷೆನು ಇತ್ತೆನೆ ತಿಕ್ಕ ತಿಕ್ಕಂದೆ ಉಪ್ಪಡು ಪಂದ್ ಬಾಬಾ ಕೆಲವೊಂದು ಸಾರಿ ವಿಚಾರ ಬರ್ಪುಂಡು. ಶಿಕ್ಷೆಲು ಮಸ್ತ್ ಗುಪ್ತವಾದುಪ್ಪುಂಡತ್ತೆ. ಒಲ್ಪಲ ಕಠಿಣ ಶಿಕ್ಷೆ ಬರಂದೆ ಉಪ್ಪಡ್. ಕೆಲವರಿಗೆ ತಿರ್ತುಗು ಬೂರುವೆರ್, ಶಿಕ್ಷೆನ್ ಅನುಭವಿಸುವೆರ್. ಬಾಬಾ ಅಂತೂ ಜೋಕ್ಲೆಗ್ ಸನ್ನೆರ್ದೇ ತೆರಿಪಾವೊಂದುಪ್ಪೆರ್. ಮಸ್ತ್ ಜನ ತಮ್ಮ ಅದೃಷ್ಟಗ್ ಗೆರೆನ್ ಒಯ್ತೊನುವೆರ್. ಬಾಬಾ ಮಸ್ತ್ ಎಚ್ಚರಿಕೆ ಕೊರ್ಪೆರ್. ಇತ್ತೆ ಜೋಕ್ಲಟಿಕೆ ಮಲ್ಪುನ ಸಮಯ ಇತ್ತು, ನಿಕ್ಲೆನ ಸುಧಾರಣೆ ಮಲ್ತೊನ್ಲೆ. ಅಂತಿಮ ಗಲಿಗೆ ಬರ್ಪುನೆಟ್ ನನ್ಲ ತಡ ಆಪುಜಿ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರ್ಗುದು ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತ ಬಾಪ್ತಾದರ ನೆನಪು ಪ್ರೀತಿ ಅಂಚನೆ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾ ಆತ್ಮೀಯ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒವ್ವೇ ನಿಯಮಗೂ ವಿರುದ್ಧವೈನ ಶ್ರೀಮತಕ್ಕೂ ವಿರುದ್ಧವೈನ ನಡವಳಿಕೆ ನಡಬೆರಬಲ್ಲಿ. ನಿಕ್ಲೆನ್ ನಿಕುಲೇ ಸುಧಾರಣೆ ಮಲ್ತೊನೊಡಾಪುಂಡು. ಚೀಚಿ ಪತಿತ ಕೊಳಕು ಮನುಷ್ಯರೆರ್ದ್ ನಿಕ್ಲೆನ್ ಸಂಭಾಲನೆ ಮಲ್ತೊನೊಡಾಪುಂಡು. ರಡ್ಡ್ ಬಂಧನ ಮುಕ್ತರಾದ ಇತ್ತರಡ ಸಂಪೂರ್ಣ ಬಲಿಹಾರಿ ಆವಡಾಪುಂಡು. ತಮ್ಮ ಮಮತ್ವನು ಕಲಿವಡಾಪುಂಡು. ಏಪಲ ಏರ್ನನೆ ನಿಂದನೆ ಅತ್ತನ ಪರಚಿಂತನೆ ಮಲ್ಪೆರಬಲ್ಲಿ. ಕೊಳಕು ಕೆಟ್ಟ ವಿಚಾರೊಡ್ದು ಸ್ವಯಂನ ಮುಕ್ತವಾದ ದೀವೊನೊಡಾಪುಂಡು. ವರದಾನ ಸಮರ್ಥ ಸ್ಥಿತಿತ ಸ್ವಿಚ್ ಆನ್ ಮಲ್ತೊಂದು ವ್ಯರ್ಥದ ಅಂಧಕಾರನು ಸಮಾಪ್ತಿ ಮಲ್ಪುನಂಚಿನ ಅವ್ಯಕ್ತ ಪರಿಸ್ಥಭವ. ಎಂಚ ಸ್ಥೂಲ ಲೈಟ್ದ ಸ್ವಿಚ್ ಆನ್ ಮಲ್ಪುನೆರ್ದಾವರ ಅಂಧಕಾರ ಸಮಾಪ್ತಿಯಾದ ಬುಡ್ಪುನ ಅಂಚನೆ ಸಮರ್ಥ ಸ್ಥಿತಿಯಾದುಂಡು. ಸ್ವಿಚ್ ಈ ಸ್ವಿಚ್ದ ಆನ್ ಮಲ್ಪರು ಪಂದಿತ್ತಂಡ ವ್ಯರ್ಥದ ಅಂಧಕಾರ ಸಮಾಪ್ತಿಯಾದ ಬುಡ್ಪುಂಡು. ಒಂಜೊಂಜಿ ವ್ಯರ್ಥ ಸಂಕಲ್ಪನು ಸಮಾಪ್ತಿ ಮಲ್ಪುನ ಪರಿಶ್ರಮದ ಮುಕ್ತಾದ ಬುಡ್ಪಾರು. ಏಪ ಸ್ಥಿತಿ ಸಮರ್ಥ ಆದುಪ್ಪುಂಡು ಪಂದಿತ್ತಂಡ ಮಹಾದಾನಿ ವರದಾನಿ ಆದ ಬುಡ್ಪಾರು. ದೇಪಂಡ ದಾತನ ಅರ್ಥನೆ ಆದುಂಡು ಸಮರ್ಥ. ಸಮರ್ಥರೇ ಕೊರ್ರೆ ಸಾಧ್ಯ ಆದುಪ್ಪುಂಡು. ಬೊಕ್ಕ ಒಲ್ಪ ಸಮರ್ಥತೆ ಉಂಡು ಅಲ್ಪ ವ್ಯರ್ಥ ಸಮಾಪ್ತಿಯಾದ ಬುಡ್ಪುನ ಇದ್ದವರ ಅವ್ಯಕ್ತ ಪರಿಸ್ಥಿತಿಯ ಶ್ರೇಷ್ಠ ಕಾರ್ಯ ಇಂದು ಆದುಂಡು. ಸ್ಲೋಗನ್: ಸತ್ಯತೆದ ಆಧಾರೊಡ್ದು ಸರ್ವ ಆತ್ಮದ ಹೃದಯದ ಆಶೀರ್ವಾದನು ಪ್ರಾಪ್ತಿ ಮಲ್ಪುನಕುಲೇ ಭಾಗ್ಯವಂತ ಆತ್ಮಾದುಲ್ಲೆರ್. ಅಚ್ಚ, ಓಂ ಶಾಂತಿ.